ಅಯ್ಯ ಇವ್ಕುರ್ನ ಸತ್ಯಾನಾಶ ಆಗ್ಲಿ. ನಮ್ ಪುರ್ತಕ್ ನಾವ್ ಬ್ಯಾರದೇವಂದ್ರು ನಮ್ ನೋಡಿ ಎಷ್ಟ್ ಉರ್ಕೋತಿದ್ದಾರೆ ಇವ್ರು. ಇದ್ರ ಐತ್ ನನ್ ಗಂಡ ಹುಳಿನ ಮುಟ್ಲ ಇದ್ರ ಉಡ್ದಾರ್ಯಾಗ ಉಪ್ಪು ಕಟ್ಲಿ ಇದ್. ಇದಂತೂ ಎದ್ರಾಗು ಜಮಾನು ಇಲ್ಲಿದ. ನಾವ್ ಹೋಗುವಾಗ ಬರುವಾಗ ನಮ್ ನೋಡ್ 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 ನೋಡಿ ಆಶಿ ಆಶಿ ಮಾತಾಡ್ತಾವಂದ್ರು ಇದ್ ನನ್ ಗಂಡ ನಾಯಿ ಹಂಗ ಬರ್ತತ್ ನೋಡಿ. ಇದ್ ಮತ್ತು ಹಂಗ ಕೇಳಿಸ್ಕೊಂಡೆಲ್ಲ.
ಏನಾಗೈತಿ ಇದಕ್ಕ? ಮುಂಜಾನೆ ಸುಮ್ಮ ವಟ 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 ಹೊಯ್ಕೊಳಕತೈತಿ. ಏನಾಗ್ಯದ ಏನಾಗ್ಯದ? ಹಂಗ್ಯಾಕ್ ಹೊಯ್ಕೊಳಕತ್ತಿದಿ? ಯಾಕ ಏನಾಗ್ಯದ? ಮುಂಜಾನೆ ಕಟ್ಟಿ ಮೇಲೆ ಕೂತು ಲಬ ಲಬ ಹೊಯ್ಕೊಳಕತ್ತಿ, ಏನಾಗ್ಯದ ನೀನ್ ಅಂತದು?
ಯಾಕ್ ಹೊಯ್ಕೋತಿ ಅಂತ ಕೇಳಾಕತ್ತಿ? ಯಾಕ ಹೋಗೋ ಮುಂದ ಬರೋ ಮುಂದ ನಿಮ್ಮ ಅಣ್ಣ ನಿಮ್ ವೈನಿ ಬರೇ ವಟ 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 ವಟಾಡಿಸ್ತಾರಲ್ಲ, ಸಿಟ್ಟ ಪಟ್ಟ ಏನು ಇಲ್ಲ ಇಲ್ಲ ನಿನಗ?
ಹೋಗ್ಲಿ ಬಿಡಲೆ, ಎಟ್ಟೆ ಅಲ್ಲಿ ಯಾವ ನಮ್ಮ ಅಣ್ಣದನ ನಿನಗ ಬೈತಾನ ತದ್ಯಾಕ ನೀ ತಿಳ್ಕೊತಿ?
ಯಾಕ ಈಗ ಒದ್ರಾಡ್ಬೇಕು ನೋಡೋಣ ಅವ್ರದೇ. ನಾನ ನೀನ ಹೋಗೋ ಮುಂದ ಯಾಕ ಒದ್ರಾಡ್ತಾರ? ನಾನ ನಿನ್ನ ಹೋಗೋ ಮುಂದ ಒದ್ರಾಡ್ತಾರ ಅಂದ್ಮೇಲೆ ನಮಗ ಬೈತಾರ ಅವ್ರು. ಅವ್ರು ಹೆಂಗಾರ ಯಾಕಿರುವಾರ ಯಾಕ? ನಾನ ನೀನ ಹೋಗೋ ಮುಂದ ಪಿಟಕ ಲಟಕ ಚುಟಕ ಏನ್ರ ಮಾತಾಡಿದ್ರ ಅಂತಿಕೋ, ಈ ಸಲ ಯಾರ್ ಮಾತು ಕೇಳಂಗಿಲ್ಲ. ಈ ಸಲ ಜಗಳ ತೆಗ್ಯಾಕೆ ಅಂದ್ರ ತೆಗ್ಯಾಕೆ ನಮ್ಮ ಮತ್ತ. ನಡಿ, ಇವತ್ ಬುಧವಾರ ಐತಿ, ಸಂತಿಯರ ಮಾಡ್ಕೊಂಡ್ ಬರೋಣಂತ.
ಹೌದಲ್ಲ, ಸಂತಿ ಇಲ್ಲಲ್ಲ, ನಡಿ ಹೋಗು ನಡಿ.
ಒಂದ್ ಜರ ತೆಳ್ಳಗ ಬೆಳ್ಳಗ ಚಂದ ಅದಾಳ ಅಂತೇಳಿ ಯಾ ನಮೂನಿ ಉರ್ಕೋತಾಳ, ಯಾ ನಮೂನಿ ಮಾಟ ಮಂತ್ರ ಮಾಡಿಸ್ಯಾಳ ಈಕಿಗೆ. ನಮ್ಮ ತಮ್ಮ ಹುಚ್ಚಾಗಿ ಬಿಟ್ಟದ ಹುಚ್ಚ. ಆಕಿ ಏನಾರೇ ಅವನ ಕೈಯಾಗ ಆಗೋದ ನನ್ನ ಕೈಯಾಗ ಆಗ್ಬೇಕಾಗಿತ್ತು. ನೋಡು, ಗಾಡಿ ಮ್ಯಾಗಿನ ಗುಳ್ಳವನ್ ಮಾಡಿ ಇಡ್ತಿದ್ನಿ. ಗುಳ್ಳವನ್ ಮಾಡ್ಲಕ್ಕೆ ಏನಾಗ್ಯದ? ನಮ್ಮ ಅಪ್ಪ ನನಗೆ ಗುಳ್ಳವನ್ ಅಂತ ತಂದು ಗಂಟೆ ಹಾಕ್ಯಾನ. ಆಸ್ತಿ ಐತಿ ಆಸ್ತಿ ಐತಿ, ಮಾಡ್ಕೊ ಮಾಡ್ಕೊ ಮಾಡ್ಕೊ. ನಾವು ನಮ್ಮ ನೋಡಿ ಯಾವ ಉರ್ಕೊಳ್ಳೋದು, ಅಕ್ಕರು ನೋಡಿ ನಾವು ಉರ್ಕೊಳ್ಳೋದು. ಅದು ರೀ ನಮ್ಮ ತಮ್ಮ ಯಪ್ಪ ಶರಗ ಹಿಡ್ಕೊಂಡು ಬೆನ್ನ ಹತ್ತಿ ಬಿಟ್ಟದ ನೋಡಿ ಅವನು. ನಾಚಿಕಿಲ್ಲ, ಅಬರು ಇಲ್ಲ, ಮಾನ ಮರ್ಯಾದೆ ಅನ್ನೋದು ಎಲ್ಲಾನೇ ಬಿಟ್ಟು ಬಿಟ್ಟದ. ಆಕಿ ಏನಾರೇ ಮಾಡಿರ್ಬೇಕಂತದ ಅವಂಗ. ನೋಡ ಹೆಂಗೆ ಬರ್ತದ ನೋಡ ಹಿಂದ, ಆಕಿ ಮುಂದ ಅವ ಹಿಂದ. ಸಂತಿಗೆ ಹೊಂಟಾರೇನೋ, ಚೀಲ ಒಂದು ಹೊರಸ್ತದ, ಹಮಾಲ್ರಗತ್ಲೆ ಬೆನ್ನ ಹತ್ತದ ನೋಡು, ಮಾರಿ ತುಂಬ ಮೀಸಿ ಬಿಟ್ಕೊಂಡು.
ನಿಮ್ ತಮ್ಮನ್ ಹೇಳ್ತಿ ಹೇಳ್ರಿ ನೋಡ್, ಮತ್ತ ನನಗ್ ನೋಡೋಣ ಮೂಗ ಮಾರಿ ತಿರುಲತ್ತಾಳ, ಮತ್ತ ಹಿಡಿದು ಜಿಪ್ರಿ ಹಿಡ್ದು ನೆಲಕ್ಕೆ ಬಡಿತಿ ನೋಡ್ ಮತ್ತ.
ಬಡಿತೀನಿ ಅಂತ ನನಗೆ ಯಾಕೆ ಹೇಳ್ತೆ? ಆಕಿನ ಯಾವಾಗ ಬಡಿತಿ ಅಂತ ನಾನು ಕಾಯ್ಕೋತ ಕೂತೀನಿ. ನನ್ನ ಮುಂದೆ ಬಡಿ ಆಕಿನ, ಅವಾಗ ನನಗೆ ಸಮಾಧಾನ ಆಕತಿ. ಅವ್ನ್ ನೋಡಿ ಹೆಂಗ್ ಬರ್ತಾರ ನೋಡಲ್ಲಿ. ಅವ ನೋಡವ ಸೆರಗ ಹಿಡ್ಕೊಂಡು ಹಿಂದ್ ಬೆನ್ನತ್ತ ನೋಡು, ಜೋರಕ ಗುಲಾಮ. ನಾಚಿಕೆ ಮಾನ ಮರ್ಯಾದೆ ಎಲ್ಲಿ ಇಟ್ಟೈತೋ ಏನ್ ಸುದ್ದಿಯೋ. ಹಂಗ ಮಾಡ್ಯಾಳ ಆಕಿ ಅವನಿಗೆ ನಿಂಬಿಕಾಯಿ ತಿರುವ್ಯಾಳ ಅವಂಗ. ಅವಾರ ಏನ್ ಮಾಡ್ಬೇಕ?
ನೋಡ್ರಿ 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 ಹೆಂಗ್ ಕಿಸಿತಾಳ ನೋಡ್ರಿ, ನನಗ್ ನೋಡೋಣ ಕಣ್ಣ. ಹೋಗಿ ಹಿಡಿಲೇನ್ರಿ ಈಗ?
ಆಕಿ ಎಟ್ಟ ಕಣ್ಣು ಕಿಸಿತಾಳ ಕಿಸೆಲ್ಯಾಕ ನೀನ್ ನೋಡೋಣ. ನೀ ಹೊಡೆಯೋದು ಬಡಿಯೋದು ಮಾಡಬೇಡ, ನಿನ್ನ ಹೊಡೆತಕ್ಕಿ ಉಳಿಯಂಗಿಲ್ಲ. ಏನೂ ಇಲ್ಲ, ಜುಪ್ರಿ ಹಿಡಿದು ತೆಳಗ್ ಕಿಡಿವಿ, ಆ ಕಡೆಯಿಂದ ಈ ಕಡೆಯಿಂದ ಕಾಲಾಕಿ ಎದಿ ಮೇಲೆ ಕುಂದ್ರ ಉಸುರು ಕಟ್ಟಾಗಿ ಅವಳು ಒದ್ದಾಡ್ತಾಳ ತೆಳಗ ಸಿಕ್ಕ ಬಲಿಯಾಗ ಮೇನ್ ಬಿದ್ದಂಗ ಆಕ್ಕದ ಆಕಿ. ಅವಾಗ ನಿಂತು ಹೊಯ್ಕೊಲೆವ ನೋಡ ನೋಡಿ ಹೆಂಗ್ ಬರ್ತಾನ ನೋಡವ.
ನೋಡ, ನಿಮ್ಮ ಅಣ್ಣ ನಿಮ್ಮ ಅಣ್ಣನ ಹೆಂಡತಿ ಬರೇ ನಮ್ದ ಸುದ್ದಿ ಮಾತಾಡ್ಕೋತ ಕುಂತಾರ, ಹೆಂಗ್ ಕಟ್ಟಿ ಹಿಡಿದ್ ಕುಂತಾರ ನೋಡವ್ರ.
ಏಯ್ ಬರೇ ನಿನ್ ತಲೆಯಾಗ ಅದೇ ಐತಲ್ಲ, ಮತ್ತೇನಾರ ಬ್ಯಾರೆ ಮಾತಾಡ್ತಿರ್ಬೇಕು.
ನಿಮ್ಮ ಅಣ್ಣನ ಹೆಂಡತಿ ಮಾರು ಮುತ್ತು ನಂಗ ಅದಾಳು, ಡುಮ್ ಅದಾಳು, ಹಂಗ ಹಿಂಗ ಅಂತಿದ್ದಿಲ್ಲ. ಈಗ ನೋಡಲ್ಲ ಒಬ್ರಿಗೊಬ್ರು ಹೆಂಗ್ ಹತ್ಕೊಂಡ್ ಕುಂತಾರ. ನಿನಗ್ ಎಷ್ಟು ಉಗುಳಿದ್ರು ಅಣ್ಣನ್ ಬಿಟ್ ಕೊಡಂಗಿಲ್ಲ ಅಂತಿಲ್ಲ ನಾಚಿಗಡಿ. ಹಿಂದ ನಿನಗ್ ಮೆಟ್ಲೆ ಹೊಡಿತಾನ, ಅದು ನಾಚಿಗೆರ ಬರಂಗಿಲ್ಲ ನಿನ್ ಜನ್ಮಕ್ಕ.
ಅವ ಹೊಡ್ಯಂಗಿಲ್ಲ, ಮತ್ತೆ ಅದಾಳಲ್ಲ ಡುಮ್ಮಿ, ಅಕ್ಕಿ ಹೊಡ್ಯಂಗ್ ಮಾಡ್ಯಾಳ ಅವನಿಗೆ, ತಲಿ ತುಂಬುತ್ತಾಳ, ಅವ ಹಂಗ ಮಾತಾಡ್ತಾನ.
ಈಗ ಏನ್ರ ಜೇರ್ ಕರ್ತಾನ ಹೋಗೋ ಮುಂದ ಟಿಸಕ ಪುಸುಕ ಮಾಡಿಲ್ಲ ಅಂತಿಕೋ, ಜುಪ್ರಿ ಹಿಡಿದು ಕಾಲ ಹಾಕಿ ತುಳಿದ್ ಬಿಡ್ತಾನ ಮತ್ತೆ.
ಬರೇ ಬಾಯಿಲೆ ಅನ್ಬಾಡ, ನನ್ನ ಮುಂದೆ ಹೊಡಿ, ನಾನು ನೋಡ್ಬೇಕು ಕಣ್ಣು ತುಂಬ ಹ್ಯಾಂಗ ಹೊಡಿತಾಳ ನಾನು ಹೆಂಡತಿಗೆ ಎಷ್ಟು ತಾಕತ್ತದ. ಬರೇ ನನ್ನ ಮುಂದೆ ಹಾರ್ಯಾಡ್ತಾಳೆ ಏನ್ ಆಕಿಗೆ ಹೊರದ ಹಾರ್ಯಾಡ್ತಾಳ ಅಂತ ನಾನು ನೋಡ್ಬೇಕು. ನಡಿ ಎತ್ತರಿ ಹೊಡಿತ ಹೊಡ್ಯಾಕತ್ತಿ ನಡಿ, ನಾನು ಅದಕ್ಕೆ ಸಪೋರ್ಟ್ ಮಾಡ್ತೀನಿ ನಡಿ. ಮತ್ ನೀನಾಗಿ ಹೊಡ್ಲಿಕ್ ಹೋಗ್ಬೇಡ, ಅವ್ರ ಏನಾರ ಅಂದ್ರ ಮಾತ್ರ ಹೊಡ್ಯಾಕತ್ತಿ, ಅಲ್ಲಿತನ ಏನೋ ಅನ್ನಕ್ ಹೋಗ್ಬೇಡ. ಆಕಿನೂ ಭಾಳ ಬೆರಿಕೆ ಅದಾಳ, ಮೈಯಾಗ ಕಂಡಾಪಟ್ಟಿ ತಾಕತ್ತೈತಿ, ನೀ ನೋಡಿದ್ರ ಹಿಂಗದಿ.
ನೋಡ್ರಿ, ನಾನು ನೋಡಿ ಹ್ಯಾಂಗ್ ಕಣ್ಕಿತ್ತಾವ ಬಿಟ್ಟಿಲ್ಲ ಏನಕ್ಕಿ ಹೋಗಿ.
ನಿನ್ನ ಹೋಗಲ್ಯಾಕ ನಿನ್ನ ಹೊಡೆತಕ್ಕೆ ಸತ್ತು ಹೋಕ್ಕದವು.
ಹ್ಮ್.
ಅವನಿಗೆ ಅಕ್ಕಿಗೆ ಅಂದ್ ಉಪಯೋಗಿಲ್ಲ. ಹಿಂದೆ ಬೆಂಡ್ ಹತ್ತಿದ್ ನೋಡೋದು ನಮ್ದು. ಅದನ್ನ ಮೆಟ್ಲೆ ಹೊಡಿಬೇಕು ಮೊದಲ. ಬರ್ತಾಳೆ ಕಾಡಿ ಬರ್ತಾಳೆ ಕಾಡಿ.
ಅಯ್ಯ ಬಿಡ್ರಿ, ಅತ್ತಿ ಯಾಕತ್ತೀರಿ? ನಾನು ಸೆರಗ ಹಾಕೊಂಡ್ ತಲಿಮೇಲ.
ನಿಂದ್ರೆ ಹೆಚ್ಚಿಂದ ಐತಿ ಬಿಡು ನಿಂದು. ನಿನ್ನ ಸೆರಗ ತಲೆ ಮ್ಯಾಗ ಇಟ್ಟು ನೆತ್ಯಾಗ ಮಳಿ ಬಿಡಿಬೇಕು ನೀನು. ಹಾ, ಕಾಯಂ ಅಲ್ಲೇ ಸೆರಗ್ ಕುಂಡ್ರಂಗ.
ಯಾಕ ಬಾ ನೋಡತ್ತಿ ಈ ಕಡೆ? ಯಾಕ ಸುಮ್ ಹೋಲಕ್ ಬರ್ಲಿ ನಾಯಿಗತ್ಲೆ?
ರೀ ನೋಡ್ರ, ಮತ್ ನಾ ಸುಮ್ನೆ ಹೊಂಟಕಿ ನಾಯಿ ಪಾಯಿ ಅಂತ ಮಾತಾಡ್ತಾಳಕ್ಕೆ.
ಯಾಕೆ ನಿನಗ ಅಲ್ಲಕ್ಕೆಲ್ಲ ಏನಂದ್ರು ನಿನ್ ಮೇಲೆ ಹಾಕೋತಿ, ಆಕಿ ನನಗಂದಿರ್ಬೇಕು ನಡಿ.
ಹಾ ನೋಡಕ್ ನೀನು ನಾಯಿ ಹಂಗ ಅದಿಲ್ಲ, ಮತ್ತ ನಿನ್ ನೋಡ್ ನಾಯಿ ಅಂದಿರ್ಬೇಕಕ್ಕೆ. ಯಾಕ ಸುಮ್ನೆ ಹೊಂಟಕಿ ನಾಯಿ ಅಂತಿಯಲ್ಲ? ಆ ನಿನ್ನ ಆಕಾರ ನೋಡ್ಕೊರ ಹಬ್ಗ್ಯಾನಂತಕ್ಕೆ ಮೊದಲ.
ಯಪ್ಪ, ಆಕಿನ್ನ ಯಾಕೆ ಕೆಣಕದೆ? ಆಕಿ ಬಂದ್ ನಿನ್ನ ಬಡಂಗಿಲ್ಲ, ನನ್ನ ಬಡಿತಾಳ.
ಹೋಗಲೆ ಆಕಿನ ಕೆನಕಾತಾಳಿಲ್ಲ, ಇನ್ನು ಬಿಡಬೇಡ ಆಕಿನ. ಹೋಗಕಿನ ಹೆಟ್ಟಿ ಜುಪ್ರಿ ಹಿಡಿದು ಡಾಂಬರ್ ರೋಡ್ ಮೇಲೆ ಹೋಗಿದ್ರೆ ಹೆಂಗಂದಿನಿ ಕಾಣಿಸಿರ್ಬಾರ್ದು ನೋಡ. ಹೋಗ, ಬಿಡಬೇಡ ಹೋಗಿ. ಇದೇ ಚಾನ್ಸ್ ಅದ ಈಗ. ಸೊಕ್ಕ ಸೊಕ್ಕ ನೋಡಿ ಎಟ್ಟ ಸೊಕ್ಕ ಆಕಿಗೆ. ಮೂಗು ಯಾಕಡೆ ಮಾಡ್ತಾಳ, ಮಾರಿ ಯಾಕಡೆ ತಿರುತ್ತಾಳ, ಆಟ ಆಡ್ತಾಳ ಆಟ. ಎದ್ದು ಹೋಗ, ಎದ್ದು ಹೋಗಿ ಹಿಡಿ. ಕೆಟ್ಟ ಪೆಟ್ಟ ಐತಿ ನಿನಗ.
ಎಷ್ಟು ಧೈರ್ಯ ಹೇಳಿದ್ರಂದ್ರಿ ಸುಮ್ನೆ ಬಿಡ್ತೀನಿ ಈಕಿ. ನೋಡಿ ಕಾಲ ಹಾಕಿ ತುಳದೇ ಬಿಡ್ತೀನಿ.
ಹೋಗ್ನಿ, ಬಿಡಬೇಡಕಿನ ಏನ ಬಿಟ್ಟಿಗಿದ್ದೆ ನಾ ಕೆಟ್ಟ ಹೊಡೆದಿಂದ ಕರಿ ನನ್ನ. ಹೋಗ್ನಿ, ನಾ ಅದನ್ನ ಹೋಗ ಹಿಂದ ಯಾವತ್ತು.
ಯಾಕ ಸುಮ್ ಹೋಲಕ್ ಬರಲ್ಲೇನು? ಯಾಕ ನಾನ್ ನೋಡೋಣ ಮೂಗ ಮಾರಿತಿರುತಿ ತಿಂಡೆ ನಿಂದು?
ಆ ನಿನ್ ನೋಡಕ್ ಮಾರಿ ಮೂಗ ನಾ ತಿರ್ವೇಡ್ಲಿ, ನನ್ ನೋಡಣ ನಾಯಿ ಹಂಗ ಕಾಲ್ ಕೆದರ್ಕೊಂಡ್ ಜಗಳಕ್ ಬರ್ತಿಯಲ್ಲ. ಯಾಕ ನಾ ಚಂದ ಅದ ಅಂತಂದ್ ಹೊಟ್ಟಿ ಉರಿ ನಿನಗ? ನಮ್ದ್ ಬಿಟ್ರೆ ಬ್ಯಾರೆ ಏನ್ ಕೆಲ್ಸ ಇಲ್ಲ ನಿನಗ್ ಮಾತಾಡೋದ? ನಿನಗೂ ನಾಚಿಕಿಲ್ಲ ಮತ್ ನಿನ್ ಗಂಡಗೂ ನಾಚಿಕಿಲ್ಲ.
ಆಕಿಗೆ ಏನಾರ ಅನು ನಮ್ಮ ಅಣ್ಣಗ್ಯಾಕ
ನಿನಗ್ ಮೊದಲ್ ನಾಚಿಗಿಲ್ಲ, ಅಣ್ಣನ್ ಮೇಲ್ ಕಟ್ಕೊಂಡ್ ಬರ್ತಾನೆ ನೀವು.
ತಿಂಡಿ ನೋಡಿ, ತಿಂಡಿ ನೋಡಿಕ್ಕಿದು. ಆಕಿ ಹೊಡಿಯೋದು ಆಲಾರ ಬಟ್ಟ್ಯಾಕ ನನ್ನ ಹೊಡಿತಾಳ ಈಕಿ. ಏನಿದ್ರು ಆಕಿ ಮೇಲೆ ತೀರ್ಸೋಕಿಲ್ಲ. ಓ ವೈನೀರಿ, ಈ ಹಾದ್ಯಾಗ ಪಾದ್ಯಾಗ ಜಗಳ ಆಡೋದು ಬೇಡ. ಏನಿದ್ರು ಅಲ್ಲಿ ಮನ್ಯಾಗ ನಡ್ರಿ, ಎಲ್ಲಾರು ಕೂತ್ ಅಲ್ಲೇ ಬಗೆಹರ್ಸ್ಕೊಬರ್ನು. ನಾನು ಅಣ್ಣ ಕರ್ಕೊಂಡ್ ಬರ್ತೀನಿ, ಮನಿಗೆ ನಡ್ರಿ ಸೀದಾ. ಇದೇನು ಅಬ್ರಿಗಡಿ ತೆಗದ ಚಲೋ ಮನಿತನ ನಮ್ಮದು. ಹಿಂಗ ಅಬ್ರುಗಡಿ ತೆಗದ ಹಾದ್ಯಾಗ ನಿಂತು ಮಾತಾಡೋದು, ಜಗಳ ಆಡ್ಕೊತ ನಿಂತಿರಿ ಇಲ್ಲಿ. ಹೋಗೋರು
ನಾ ಮನೆಗ್ ಹೋಗ್ಕೆ ನೋಡು, ನಿಮ್ಮ ಅಣ್ಣನ್ ಕರ್ಕೊಂಡ್ ಬಾ. ಇವತ್ ಸಂತಿನೂ ಬೇಡ ಏನು ಬೇಡ, ಮೊದಲ ನಿಮ್ಮ ಅಣ್ಣನ್ ಕರ್ಕೊಂಡ್ ಬಾ. ಇವತ್ ಎರಡ್ರಾಗ ಒಂದ್ ಆಗ್ಬೇಕ್ ನೋಡ. ನಾ ಹೊಕ್ಕೆ ನೋಡು ಮನಿಗೆ.
ನೀ ನಡಿ ಬನ್ರಿ, ನೀವು ನಡ್ರಿ, ನಾ ಕರ್ಕೊಂಡ್ ಬರ್ತೀನಿ ಅಣ್ಣಗೆ. ಮಾಡೋಣತ್ತ ಇವತ್ತಿಬ್ಬರು ದೇವಸ್ಥಾನ. ಗಂಡಸು ನೋಡಿ, ಇವ ಗಂಡಸ ಹೆಂಡತಿಗೆ ಮುಂದೆ ಬಿಟ್ಟು ಬಾಗಲ ಹಾಕೊಂಡು ಒಳಗ್ ಕೊಂಡೆ ಹಾಕೊಂಡ್ ಕೂತಾನ. ಅಂತ ಶರೀರ ಶರೀರ ನೋಡಿದ್ರು ನಾಲ್ಕು ಮಂದಿ ಹೊಡೆದು ಉಣಂಗ ಶರೀರ ಒಂದು ಬಾಗಲ ಹಾಕೊಂಡ್ ಕೂತಾನ ಇಲ್ಲಿ ಹೆಂಡತಿಗೆ ಮುಂದೆ. ಏ ಬಾರ ಹೊರಗ್ ಬಾ, ಏನ ಬಾಗಿಲ್ ತೆಗಿಯೋಪ.
ಯಾಕೋ ಏನಾಯ್ತ?
ಏನೋ ಇಂಥ ಶರೀರ ಇಟ್ಕೊಂಡ ಹೆಂಡತಿಗೆ ಮುಂದೆ ಹಚ್ಬಿಟ್ಟು ಕೇರಿಂದ ಜಯಾಡ್ ಕೂತ್ಕೋತಾವ ಅಡ್ಡು. ನಾವು ಯಾವಾಗ ಅದು ಸೈತದೋ ಇದು ಸೈತದೋ ಗೊತ್ತಿಲ್ಲ. ಇಲ್ಲಿ ಕೂತಿದ್ ಬಾಗಲ ಕೊಂಡೆ ಹಾಕೊಂಡು ಏನೋ ನಿನ್ನ ಹುಚ್ಚಿ.
ಏ ನೀರ್
ನಮ್ಮದು ಮಂತನ ಎಂತದು ಮಾತ್ ಎಂತದು. ಆ ಹೋದ್ ಬರೋರೆಲ್ಲ ನೋಡ್ಲಕತ್ತಾರಲ್ಲ ಅಡ್ಡು, ಜಿಪಿರಿ ಹೇಳಕತ್ತಾವ ಅಡ್ಡು.
ಬಿಡ್ಡ ಅಂದೇನ ಠಳ್ಳ ಅನ್ನಂಗ್ ಒಂದ ನೀರ್ ಕುಡಿಲಕ್ ಒಳಗ್ ಹೋಗಿನೋ, ನಾನು ಅಂಜಿ ಒಳಗ್ ಕೂತೀನಿ. ಹೌದು, ನಾನು ಹೆಂಡತಿ ಬಿಡ್ದಳ ನಿನ್ ಹೆಂಡ್ತಿನ?
ಆ ನಿನ್ ಹೆಂಡತಿ ಬಡ್ಸ್ಕೊಂಡಿಲ್ಲ, ಅವ್ರಿಬ್ಬರು ನಡ್ಬರ್ಕ ನಾ ಬಡ್ಸ್ಕೊಂಡಿನಿ.
ನಿಂದೇನು ಪರಿಸ್ಥಿತಿ ನನಗ್ ಗೊತ್ತಿಲ್ಲ, ಯಾವಾಗಿದ್ರು ಬಡಸ್ಕೊಳ್ಳೋದೇ ಐತಿ ನಿಂದ. ಹೆಂಡತಿ ಸೆರಗ ಹಿಡ್ಕೊಂಡು ಬೆನ್ನ ಹತ್ತಲ್ವ ಅಲ್ಲೇ ಯಾವಾಗ? ಮೊದಲೇ ನಾನು ಹೆಂಡತಿ ಬೆರಕಿ ತೆಳಗ ನಿನ್ ಹೆಂಡತಿನ ತೆಳಗ್ ಹಾಕಿ ಮ್ಯಾಲ ಕೂತಳಂದ್ರ ಉಸುಲು ಕಟ್ಟೆ ಸಾಯ್ತಾಳ. ಹೋಗ ಬಿಡಿಸ್ ಹೋಗ, ಮೊದಲ ಬಡದಾಡ್ಕೊತ ನಿಂತಿದ್ದಾವ ಅವ.
ಆ ಆಟ ಹಚ್ಚಿದ ಆಟ, ನಿನ್ ಹೆಂಡತಿಗೆ ನೀ ಬಿಡ್ಸ್ಕೋ, ನನ್ನ ಹೆಂಡತಿ ನಾ ಬಿಡ್ಸ್ಕೋತ ಬಾ. ನೋಡ್ಲಿಕ್ಕಿಂತ ಶರೀರ ಇದ್ರಿ ನಾವ್ ಇಬ್ರು ತಳ್ಳನವ್ರು ಇದ್ರು ಯಾರ್ದ್ರ ಮನಿ ಮುನಿ ಇರ್ತೇವ.
ನಡಿ ನಡಿ.
ನೀನ್ ಹುಚ್ಚ, ನೀನ್ ಮಾತು ಕೇಳಿ ಕೇರಿಂದ ಮೊದಲೇ ನನ್ನ ಹೆಂಡತಿ ಸೂಕ್ಷ್ಮ ಅದಾಳ, ಗೊಂಬಿ ಗೊಂಬಿ ನೋಡ್ದಂಗ ಆತಾಳ. ನಿನ್ ಹೆಂಡತಿ ಕೈಯಾಗ ಸಿಕ್ಕು ನನ್ನ ಹೆಂಡತಿ ಅವನು ಬರ್ದಳ ಸತ್ ಹೊಕ್ಕಳಕ್ಕಿ. ನಾನ್ ಹೆಂಡತಿಲ್ಲಾರಂಗ ಹೊಯ್ಕೋತ್ ಕುಂಡ್ರಿಲ್ಲ.
ಎದಕ್ ಜಗಳ ತೆಗಿಬೇಕು, ಎದಕ್ ತಿಂಡಿ ಹಬ್ಬಸ್ಬೇಕ?
ಬಾ ಮಗಳ, ಇವತ್ ನಿಂದ ಐತಿ. ಮನಿ ಮುಟ ಬಂದ ನನ್ ಮೇಲೆ ಹಂಗ ಕಳಸ್ತಾನಂತ ಮಾಡಿನ, ಜುಪ್ರಿ ಹಿಡಿದು ಗುಮ್ಮೆ ಕಳಸ್ತಾನ ಇವತ್ ನಿನ್ನ.
ನಡಿ ನೀನ, ನಿಂದು ಆದ ನಿಂದು.
ನೀರ್ ಕೊಡ್ಲೇನಕ ಒಂದ್ ಚರ್ಗಿ?
ನೀರ ನೀ ಕುಡ್ದು ಗಟ್ಟಿಯಾಗು. ನೀರ್ ಹೆಂಗ್ ಕೆಡವುತ್ತೇನ್ ನೋಡಿ ಸದ್ ನಿಂದು.
ಆ ಮನಿ ಬಂದಾಗ ಕೇಳೋ ಪದ್ಧತಿ ಐತಿ, ಕೇಳೇನಿ. ಕುಡಿತಿದ್ರ ಕುಡಿ, ಕುಡಿಲಿಲ್ಲ ಅಂದ್ರ ಅದ ಒಂದ್ ಚರ್ಗಿ ನೀರ್ ತಲೆ ಮ್ಯಾಗ ಸುರ್ಕೊಂಡ್ ಬಿಸ್ಲಾ ನಿಂದ್ರೆ.
ನನಗ್ಯಾಕ ನೀರ್ ಕುಡಿ ಅಂತ ಹೇಳಿ ಒತ್ತಾಯ ಮಾಡ್ತಿ? ನನ್ ಬಾಯ ಇರ್ತಂದ್ರ ನಾ ಬೇಡ್ತೀನಿ ಹೇಳ ನೀನು ನೀರ್.
ನೋಡಲ್ಲಿ ಹೆಂಗ್ ಜಾಡ್ಲಕತ್ತಾವ ಒಂದಕ್ಕೊಂದು.
ಏ ನಿನಗ್ ಬುದ್ಧಿ ಐತಿಲ್ಲ, ಇಲ್ಲಿ ಬಂದ್ ಮಾತು ಹೇಳ್ಕೊತೈತಿ ಬಡ ಬಡ ನಾಲ್ಕು ಬುದ್ಧಿ ಕಿಸಿನ ಕಡೆ ಕಾಲಾಕ್ ಬರುದಿಲ್ಲ ನಿನಗ. ಇಲ್ಲಿ ಬಂದ್ ಮಾತು ಹೇಳ್ಕೊತ ನಿಂದಿರ್ತಿ ಅವ್ರಿಗೆ.
ಅಂದ್ರ ನನ್ನ ಹೆಂಡತಿ ನಿನ್ ಹೆಂಡತಿ ಬಡಿಯಕ್ಕೆ ಹಚ್ಬಿಟ್ಟೆ ನೀನ್ ಇಲ್ಲಿ.
ಹೊಡಿತೀನಂತ ಬಂದಿಳು, ಅದಕ್ಕೆ ಹೊಡೆದಾಳಿಲ್ಲ ಅಂತ ಕೇಳಿ ನಡಲೆ. ಈಗ ಹೊಡೆದಾಳನ?
ಅಣ್ಣ ಅಣ್ಣ ಅಂತ ಎಷ್ಟ್ ಹೊಕ್ಕೋತಿದ್ದಲ್ಲ, ಹೊಕ್ಕ ಈಗ ಅನ್ನಂದ್ರಾಗ ಅನ್ನಂದ್ರಾಗ ಹೊಕ್ಕೊಂಡ್ ಕುಂದ್ರು.
ಏ ಅಕ್ಕಿಗೆ ಬಾಯಿ ಮುಚ್ಚಿಸೋ, ಅಕ್ಕಿನ ಬಾಯಿ ಮುಚ್ಚಿಸೋ ಮೊದಲು ನೀನ್ ಹೆಂಡ್ತಿದ.
ಆಕಿಗೇನ್ ತಾಕೀತ್ ಮಾಡ್ಲು? ಆಕಿ ತಾಕೀತ್ ಮಾಡ್ಲಿಕ್ ಹೋಗಿ ಈ ಗಾಲೆಲ್ಲ ಉಬ್ಬ್ಯಾದ ನಂದು ಹಾಂಗ್ ಬಡ್ದಾಳಕಿ ನನಗ.
ಏ ನಿಂದ ಸರಿಗದು ಚಂದಿಗೆ ಇರೋದ್ ಕಲಸ್ ಮೊದಲ. ಹೆಣ್ಮಕ್ಳು ಹೆಣ್ಮಕ್ಳ ಗತ್ಲೆ ಇರ್ಬೇಕ, ಹಿಂಗ ಗಂಡ್ರ ಮೇರ್ ಗತ್ಲೆ ಅಲ್ಲ ನಗದ.
ತಡಿ, ಅವ್ರ ಅಣ್ಣಗ್ ಫೋನ್ ಮಾಡೀನಿ, ಅವ್ರ ಅಣ್ಣ ಫೋನ್ ಬರ್ತಾನ, ಆಕಿ ತಾನೇ ತಿಳಿಸಿ ಹೇಳ್ತಾನ ಅವ್ರ ಅಣ್ಣ.
ನಿನ್ ಹೆಂಡತಿ ನೆಟ್ಗೆ ಇಟ್ಕೋರೋ ಮೊದಲ, ನನ್ ಗಂಡಗೆ ಏನ್ ಕಲಿಸ್ಕೊಡ್ತಿ? ನಿನ್ ಹೆಂಡತಿ ನೆಟ್ಗೆ ಇಟ್ಕೋ ಮೊದಲ.
ಹೇಳಕ್ಕಿಗೆ ಕೊಚ್ಚಂದಾಗ ಮಾತಾಡ್ತಾಳ.
ದಮ್ಮರಿ ಇಡಿ ಬರೀ, ಅವ್ರ ಅಣ್ಣರೇ ಬರ್ತಾನ, ಅವ್ರ ಅಣ್ಣ ಬರ್ತಾನ, ಪುರ್ಸತ್ ಹೇಳಿ ಇಲ್ಲಿ ನಿನಗ.
ಹೆಂಡತಿ ಬುದ್ಧಿ ಕಲಿಸು ರಾಜ್ಕುಮಾರ. ರಸ್ತಕ್ ಜಗಳಕ್ ಬಿಟ್ಟು ನಿಂದಿರ್ತಿಯಲ್ಲ ಹಿಂದ ಕದ ಹಾಕೊಂಡ, ಗೊತ್ತಾಗಂಗಿಲ್ಲ ನಿನಗ?
ಏ ಹೇಳಕ್ಕಿಗೆ ಏ ಕೊಚ್ಚಂದಾಗ ಮಾತಾಡ್ಲತ್ತಾಳ, ಚಂದಿಗೆ ತಿಳಿಸ್ ಹೇಳ. ಏ ಆಕಿ ನಾನು ಮೈ ಮೇಲೆ ಬಂದು ಮಾತಾಡ್ತಾಳ, ನೋಡ್ಕೋತ ನಿಂದಿರ್ತಿಯಲ್ಲ, ಜಿಗದ ಎದಿ ಮೇಲೆ ಕೂತ್ ಕೊಲು ಆಕಿನ.
ಜೇರ್ ಕರ್ತ ನಿನ್ನ ಗಂಡನ ಮಾತ್ ಕೇಳಿ ನನ್ ಕೂಡ ಏನ್ರ ಮುಟ್ಟಿದಿ ಮೈಯ, ನಿನ್ನ ಜುಪ್ರಿ ಹಿಡದ್ ನೆಲಕ ಬಡಿತೇನೆ ಇವತ್ತ. ಆಟ ಹಚ್ಚಿರ ಏನ್ ತಿಳ್ಕೊಂಡಿರ್ ನೀವ?
ಅಣ್ಣ, ನನ್ನ ಹೆಂಡತಿ ನೋಡ್ಲಿಕ್ಕೆ ತೆಳ್ಳಗಿದ್ದಿರ್ಲ ಕಣ, ಆದ್ರೂ ಜಿಗಟ್ ಬಾಳು ಅಣ್ಣ, ಒಂದಕ್ಕ ಹಣೆ ಹೆಣ್ಮಗಳ ಅಲ್ಲಕ್ಕಿ.
ನಿಂತಿ ಜಿಗಟೆ ಅದಾಳ. ನಂದೈತ್ ನೋಡ, ಅವ್ನು ಏನು ಬೇಕಾದ ತಂದ್ ಹಾಕ್ತೀನು. ವಾರದಾಗ 3 ಸಲ ಗೆಣಸ್ ತಿನ್ನಿಸ್ತೀನಿ ಆಕಿಗೆ. ಗುಳ್ಳವನ್ ಗೊತ್ತೇ ಆಕಿ ಕೂತದ ಹೆಂಗ ಆಕಿನ ಹಿಡಿಯೋ ತಾಕತ್ ಆಗವದ್ ನೋಡಿ ಆಕಿಗೆ.
ಅಣ್ಣ, ನಿನ್ನ ಹೆಂಡತಿನೂ ಬಡಿತಾಳ, ನನಗ ಬಡಿತಾಳ, ಬಿಟ್ರ ನಾ ನಿನಗ ಬಡಿತಾಳಕ್ಕಿ. ಅವ್ರ ಅಣ್ಣ ಬರ್ಲಕತ್ತಾನ, ಅವ್ರ ಅಣ್ಣಗ ಬುದ್ಧಿ ಮಾತ್ ಹೇಳಿ ಅಕ್ಕಿಗೆ ರಂಬುಸತ್ ಹೇಳ್ತೀನಿ, ಸುಮ್ಮಿರ್ನಿ.
ಏನ್ ನಾಚಿಕೆಡಿದಿಲ್ಲ ನೀ? ಇದು ನಮ್ಮ ಮನೆ ಜಗಳ, ಅವ್ರ ಅಣ್ಣಗೆ ಯಾಕೆ ಹೇಳಕ್ ಹೋಗಿದ್ರಿ?
ಫೋನ್ ಮಾಡಿ ಹೇಳಿ ನಾ ಈಕಿ ನನ್ನ ಮಾತು ಕೇಳಾರ ಬಟ್ಟ್ಯಾಕ.
ಏನಿಲ್ಲ ಕೇಳ್ತಾಳ, ಚಂದ್ಗೆ ತಿಳಿಸಿ ಹೇಳು, ಇಬ್ರು ಹೊಂದಾಣಿಕೆಯಾಗಿ ಇರು ಅಂತ ಹೇಳ. ಅಲ್ಲೋ ನಾವಿಬ್ರು ಹೊಂದಾಣಿಕೆ ಇದೀವಿಲ್ಲ?
ನಾವಿಬ್ರು ಹೊಂದಾಣಿಕಿದ್ದೇವಪ್ಪ. ಅಕ್ಕಿ ಅವ್ರ ಅಣ್ಣನ ಮಾತು ಕೇಳ್ತಾಳ, ನಂದ್ ಕೇಳ್ತಾಳ ಏನಕ್ಕಿ? ಏನ್ ನಿಂದ್ ಕೇಳ್ತಾಳ ನಿನ್ ಹೆಂಡತಿ? ಬತ್ತಡಿ ಅವ್ರ ಅಣ್ಣ ಏನ್ ಹೇಳ್ತಾನ ಕೇಳ್ತಾಳ ಅಕ್ಕಿ.
ಹೇಳಕ್ಕಿ ಕಣ್ ಕಿಸಿಲತ್ತಾಳ ನಾನು ನೋಡಿ ಹೇಳಕ್ಕಿಗೆ.
ತಡ್ಕೋ ತಡ್ಕೋ, ಬಂದದ ಇಲ್ಲೇ ಕಾರ್ ಗಾಡಿ ಹೊಂಟದ, ಕಾರ್ ಇಲ್ಲೇ ಸನಿ ಅದತ್ತ.
ಆ
ಬಂದ ಅವ್ರ ಅಣ್ಣ ಅಡ್ತನಾರ ತಾಳ್ಕೊ, ನಿನಗರ ತಾಳ್ಮೆ ಆದ ಇಲ್ಲಿ ನಿನಗ.
ಬಣ್ಣ ಪಣ್ಣ ಕಿಸದಂದ್ರ ನಾ ಮತ್ತ
ಹೆಂಡತಿ ಬಿಗಿ ಇಟ್ಕೋದ ಗತಿ ಇಲ್ಲ, ಮತ್ ಮಂದಿ ಹೆಂಡ್ರಗ್ ಹೇಳಾಕ್ ಬರ್ತಾನ ನೀವು ಕಲ್ಸಾಕ.
ಹಾ ಬಾಳ ಬಿಗಿ, ಇವನು ಬಿಗಿ ಅದಾನ, ನೀನು ಬಿಗಿ ಅದಿ.
ಹಾ ಹಾ
ಯಪ್ಪ ಈಕಿ ಹೇಳ.
ನೀ ಯಾವ ಏಯ್ ಸುಮ್ಮ ಬಾಯಿ ಮಚ್ಚ, ನನ್ನ ಮ್ಯಾಗ ಹಾರಾಡ್ದಂಗ ನಿನ್ ಹೆಂಡತಿ ಮ್ಯಾಗ ಹಾರಾಡ್ಬೇಕು. ಮೊನ್ನೆ ಬರ್ತಡೇ ಮಾಡಿ ಒಂದ್ ಮಾತ್ರ ಕರೆದಿ ನಮಗ. ಹಾ ನಾವ್ ನೋಡ್ಕೋತಿದ್ದೇವ್ ಕರಿತಾನ ಅಂತೇಳಿ ಕೇಕ್ ಕಟ್ ಮಾಡಿ ಹೆಂಡತಿ ಮ್ಯಾಗ ತಿನ್ನ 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 ತುರುಕ್ಲಾಕ್ ಹೋಗಿದ್ದಿಲ್ಲ.
ಏ ಆಕಿ ನನಗ್ ಹಣಂಗಿಲ್ಲ ಹಣಂಗಿಲ್ಲ, ಅದಕ್ಕಂದ ಅಕ್ಕಿ ಗೊಂಬೆ ಆಗಿನ್ನ.
ಹಾ
ಅವ್ರ ಅಣ್ಣ ಬರ್ತಾನ, ಅವ್ರ ಅಣ್ಣನ ಮುಂದೆ ಎಲ್ಲಾ ಫಿರಾದಿ ನೀ ಹೇಳ್ಬಿಡು.
ಹಾ ಕೇಕ್ ತು ಬಾಯಾಗ ಇಡ್ಲಾಕ್ ಹೋಗೋಣ ಆಕಿ ಏನು ಕೇಕ್ ಬಾಯಿ ಬೆಳತಾದವ್ರಂಗ ನಾವ್ ಅಲ್ಲ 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 ತಿನ್ಸರಿತಿಳು. ಇದಕ್ ಮೆಚ್ಚಿಲ್ಲ ಏನ್ ಇದಕ್ ಮೆಚ್ಚಿ?
ತಿನ್ನು ತಿನ್ನು ತಿಂದಾಳ ವಲ್ಲತ್ತಾಳ ಹಿಂದ್ರಗಡಿ.
ಹಾ ತಿನಸ ಕೇಕ ಪಿಜ್ಜಾ ಏನೇನದ ಬೇಕ್ರ್ಯಾಗ ತಂದ್ ತಿನಸು.
ಅವ ಕೇಕ್ ತಿನ್ನಿಸ್ತಾನೆ, ನೀ ಗೆಣಸ್ ತಿನ್ನಸ. ವಾರದಾಗ 3 ಸಲ ಗೆಣಸ್ ತಿನ್ನಿಸಿ ಉಬ್ಬಸ್ ನಿನ್ ಹೆಂಡ್ತಿನಿ. ಅವ ಕೇಕ್ ತಿನ್ನಿಸ್ತಾನೆ. ಹೋರೆ ನಿಮ್ಮ ಹೋರೆ.
ಗೆಣಸ್ ತಿಂದೆ ಹಂಗ ಹೇಳಕಿ.
ಹಾ
ಅನ್ಕೊಂಡ್ರೆ ನಿಮ್ಮ ಅಣ್ಣ ಹೊಂಟಾನ, ನಿಮ್ಮ ಅಣ್ಣನ ಮುಂದೆ ಹಿಂಗೆಲ್ಲ ಒದರಾಡಬೇಡ. ಬಂದ್ ನೋಡ್ ನಿಮ್ಮ ಅಣ್ಣ ಅಲ್ಲಿ.
ಏ ಏನವ ಮಾತಿ ಮಾತಿ ಫೋನ್ ಅಷ್ಟು ಗೊತ್ತಾಗಲ್ಲ ನಿನಗ? ಹಾ, ಇದ್ರ ಒಬ್ರು ಮನೆಗೆ ಇರ್ತೀರಂದ್ರೆ ಇಬ್ರು ಅಕ್ಕ ತಂಗಿನಾಗ ಚಂದ ಇರ್ಬೇಕು. ಈಗ ನನ್ನ ಫಂಕ್ಷನ್ ಲೇಟ್ ಆಗಿದ್ದು ನಾ ಹೋಗ್ತೀನಿ, ಇಬ್ರು ಮಾವತರಿ ಇಲ್ಲ ಅದಾರ, ನಾಳೆ ಬರ್ತೀನಿ ಫಂಕ್ಷನ್ ಮುಗಿಸ್ಕೊಂಡ್ ಇಬ್ರಿಗೆ ಬುದ್ಧಿ ಹೇಳಿ ಮಾತು ಹೇಳಿ ಎಲ್ಲರೂ ಇಲ್ಲೇ ಇರೋಂಗ್ ಮಾಡ್ತೀನಿ ಆಯ್ತಾ? ಬರ್ತೀನಿ ನಾನು.
ಫಂಕ್ಷನ್ ಹೋಕೇನಂತ ಹೇಳಕ್ ಬಂದ ನೀವು ನಮ್ಮ ಅಣ್ಣ. ಅದಕ್ಕ ನನ್ನ ಅಣ್ಣನ್ ಕರ್ಸ್ಬೇಡ ಅಂತ ಆಗ ನಿಂಗ್ ಬಡ್ಕೊಂಡೆ.
ಹೌದು, ಆಮೇಲೆ ನಿನ್ಗತ್ಲೆ ಖಾಲಿ ಇಲ್ಲ ಜಗಳಾಡ್ಕೋತ ಕುಂದ್ರಲಾಕ ಇಲ್ಲಿ ಜಗಳ ಹಚ್ಚಲಾಕ ಅವ್ನ್ ಬರಬರಿ ಐತಿ, ಅವ್ನ್ ದುಡ್ಕೊಂಡ್ ತಿನ್ನವ ಎಲ್ರ ಹೋಗಿರ್ತಾನ.
ನೋಡ್ ಬಾಯಿ, ಒಂದ್ ಮಾತು ಹೇಳ್ತೀನಿ ಕೇಳ. ಈಗ ನಾವು ಇರೋರು ಇಬ್ರೇ ಆಡಿನ ಮಲಿಗತ್ಲೆ ಇಬ್ರು ಅಣ್ಣ ತಮ್ಮರಿದೇವಿ. ನೀವು ನಾವ್ ಹೆಂಗ್ ಅದೀವಿ, ನೀವು ಅಕ್ಕ ತಂಗಿರ್ಗತ್ಲೆ ಇರಲ್ಲ. ಸುಮ್ಮನೆ ನೀ ಹೋಗಾಗ ಅಕ್ಕಿ ಬೈಯೋದು, ಅಕ್ಕಿ ಈ ಕಡೆ ಹೋಗಾಗ ನೀ ಬೈಯೋದು, ಇದು ಎಷ್ಟು ದಿನ ನಡೆಯೋದು ಹಂಗೆ? ಚಂದಿಗೆ ಇರ್ರಿ ಇಬ್ರು ಕೂಡಿ ಚಂದಿಗೆ. ಅಕ್ಕ ತಂಗಿಯರ್ಕಿಂತ ಹೆಚ್ಚಿರ್ಬೇಕು ನೀವು, ಒಂದ ಹೊಟ್ಟೆಲಿ ಹುಟ್ಟದವ್ರ ಹಂಗಿರ್ಬೇಕು. ಅದನ್ನ ಬಿಟ್ಟು ಈ ನಮನಿ ಕಚ್ಚಾಡ್ಕೋತ ನಿಂದಿರ್ತೀರಿ. ಹೋಗೋಬ್ರ ಮಂದಿ ಏನಂದಾರ ನಮಗ? ಇಬ್ರು ಅದಾರಪ್ಪ ನೋಡು, ಮೊನ್ನೆ ಬ್ಯಾರೆ ಆಗ್ಯಾವ, ಬ್ಯಾರೆ ಅದ ನಡೆದ ಜಗಳಾಡ್ಕೋತೆ ಕೂತಾವ ಅಂದ್ಗಿದ್ದಾರ. ಚಂದಿಗೆ ಇರು. ಏ ಬುದ್ಧಿ ಮಾತು ಹೇಳಲೇ, ನಿನಗೂ ಹೇಳ್ತೀನಿ ನೋಡ. ಅವ್ರಿಬ್ರು ಏನ್ ಯಾಕೆ ಮಾಡ್ಕೋತ ಹೋಗಲ್ಲ, ಹಾದಿ ಹಿಡ್ದ ನಡ್ಕೋತ್ರೆ ಹೋಲಿ, ಕುಣ್ಕೋತ್ರೆ ಹೋಲಿ. ಅವ್ರು ಹೊಂಟ್ರು ಅಂದ್ರೆ ಕರೆದ್ ಒಂದ್ ಚಿರಿಗೆ ನೀರ್ ಕೊಡು. ಮೂಗ ಕಿಸದ್ನ್ಯಾ ಕಣ್ಣು ಕಿಸದ್ನ್ಯಾ ಮಾಡ್ದಿ ನಿನ್ ನೋಡ್ ಮತ್ತ ಚರ್ಗ ತಲಿ ಮ್ಯಾಗ ಇಟ್ಟು ನೆತ್ತಾಗ ಮಳಿನೇ ಬಡಿತೀನಿ.
ತಿಳಿತಿಲ್ಲಿ ಇಬ್ರಿಗೆ ನಿನಗೂ ಅಷ್ಟ. ಆ ವೈನಿ ಹೊಂಟ್ರ ಕಣ್ ಕಿಸುದು ಮೂಗ್ ಕಿಸುದು ಮಾಡಬೇಡ. ಇಬ್ರು ಕೂಡಿ ಚಂದ ಇರುದು ಕಲೀರಿ. ನಾಲ್ಕ್ ಮಂದಿ ನಮ್ ಸಂಸಾರ ನೋಡಿ ಹೊಯ್ಂದ ಅನ್ಬೇಕು, ಬಿಟ್ಟು ಜಾಡ್ಕೋತ ಕೂತಾರ ಇಲ್ಲಿ.
ಆಯ್ತ್ ಹೇಳ್ರಿ ಮಾಮಾರ, ನೀವ್ ಹೇಳ್ದಂಗ ಅಕ್ಕ ತಂಗಿ ಗತ್ಲೆ ಇರ್ತಾರ. ಅಕ್ಕ ಚಾ ಮಾಡ್, ಚಾ ಕುಡ್ದು ಮಾಮಾರಿ ಬರ್ರಿ, ಚಾ ಕುಡ್ದು ಹೊಂಟ್ರಿ.
ನನ್ನ ಹೆಂಡತಿ ಮೊದಲ ಈ ಬುದ್ಧಿ ಬರ್ಲಿಲ್ಲ ಈಕಿಗೆ.
ಆಕಿ ಶಾನೆ ಅದಾಳ, ಆಕಿನ ಹುಚ್ಚ ಮಾಡ್ದವ್ ನೀನೇ ಅದಿ. ಹೋಗ, ಆಕಿ ಕೈ ಕೈಯಾಗ ಚಾದು ಸೋಸ್ ಹೋಗ. ಬಂದಾನಿಲ್ಲಿ ಹೇಳಕ್.